Subscribe our N U K News channel and press the bell icon. Belagavi ಜಿಲ್ಲೆ ಅಥಣಿ ಪಟ್ಟಣದಲ್ಲಿ ಪೊಲೀಸ್ ಅಧಿಕಾರಿ ವಿರುದ್ಧ ನ್ಯಾಯವಾದಿಗಳು ರಸ್ತೆಗೆ ಇಳಿದು ಪ್ರತಿಭಟನೆ ನಡೆಸಿದ ಘಟನೆ ನಡೆದಿದೆ. ತಮ್ಮ ಕಕ್ಷಿದಾರನ ದೂರು ದಾಖಲಿಸಲು ಹಿಂದೇಟು ಹಾಕಿದ್ದಕ್ಕೆ ಪ್ರಶ್ನೆ ಮಾಡಿದ ನ್ಯಾಯವಾದಿಗೆ ಅಥಣಿ ಪಿಎಸ್ಐ ಎಸ್ ಅವಟಿ ಅವ್ಯಾಚ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆಂದು ಆರೋಪಿಸಿ ನ್ಯಾಯವಾದಿಗಳು ಪ್ರತಿಭಟನೆ ನಡೆಸುತ್ತಿದ್ದಾರೆ. ನ್ಯಾಯವಾದಿ ಬಿಆರ್ ರಾವ್ ಮೇಲೆ ಹತ್ಯೆಗೆ ಯತ್ನಿಸಿದ ಅಥಣಿ ಪಿಎಸ್ಐ ಉಸ್ಮಾನ್ ಅವಟಿ ವಿರುದ್ಧ ನೂರಕ್ಕೂ ಹೆಚ್ಚು ನ್ಯಾಯವಾದಿಗಳು ಕೋರ್ಟ್ ಕಲಾಪದಿಂದ ಹೊರಗುಳಿದು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಇನ್ನು ಪಿಎಸ್ಐ ಯುಎಸ್ ಅವಟಿ ಪಿ ವಿರುದ್ಧ ದೂರು ದಾಖಲಿಸಲು ಹೋದಾಗ ಹಿರಿಯ ಪೊಲೀಸ್ ಅಧಿಕಾರಿಗಳು ದೂರು ದಾಖಲಿಸಿಕೊಳ್ಳಲು ಹಿಂದೇಟು ಹಾಕಿರುವುದಾಗಿ ನ್ಯಾಯವಾದಿಗಳು ಆರೋಪಿಸಿದ್ದು, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ಆಶಾ ಐಹೊಳೆ ಮತ್ತು ಅವರ ಪತಿ ವಂಚನೆ ಕುರಿತು ದೂರು ದಾಖಲಿಸಿಕೊಳ್ಳದ ಹಿನ್ನೆಲೆಯಲ್ಲಿ ಪ್ರಶ್ನೆ ಮಾಡಿದ್ದಕ್ಕೆ ಪಿಎಸ್ಐ ನಿಂದಿಸಿ ಹಲ್ಲೆಗೆ ಯತ್ನಿಸಿದ್ದಾರೆ ಎಂದು ನ್ಯಾಯವಾದಿ ಬಿಆರ್ ರಾವ್ ಆರೋಪಿಸಿದ್ದಾರೆ. ಇನ್ನು ಅರ್ಧ ಗಂಟೆಗೂ ಹೆಚ್ಚು ಕಾಲ ವಿಜಯಪುರ ಸಂಕೇಶ್ವರ ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟನೆ ಮಾಡಲಾಗಿದೆ. ಕೆಲ ಹೊತ್ತು ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದ್ದು, ಪರಿಸ್ಥಿತಿ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಮಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ.
ವಕೀಲರನ್ನು ಅವಮಾನಿಸಿದ ಪಿ ಎಸ್ ಐಗೆ, ವಕೀಲರನ್ನು ಅವಮಾನಿಸಿದ ಪಿ ಎಸ್ ಐಗೆ,
ಎಫ್ I R ಮಾಡ್ಲಕ್ ಏನ್ ಪ್ರಾಬ್ಲಮ್ ಐತಿ? ಎಫ್ I R ಮಾಡ್ರಿ, ಸಸ್ಪೆಂಡ್ ಮಾಡ್ಲಕ್ ರೆಕಮೆಂಡ್ ಮಾಡ್ರಿ.
ನಿನ್ನೆ ದಿನಾಂಕ ನಾಲ್ಕು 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 ಎರಡು ಸಾವಿರದ ಹತ್ತೊಂಬತ್ತರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅಥಣಿ ಪಿ ಎಸ್ ಐ ನ್ಯಾಯಾಲಯದ ಆವರಣಕ್ಕೆ ಬಂದು ನಮ್ಮ ವಕೀಲರ ಸದಸ್ಯರಾದ ಬಿ ಆರ್ ರಾವ್ ಅವರು ಕಳೆದ ಒಂದು ಎರಡು ಮೂರು ತಿಂಗಳಿಂದ ಒಂದು ಫಿರ್ಯಾದನ್ನು ಕೊಟ್ಟಿದ್ದರೂ ಸಹ ಅದರ ಬಗ್ಗೆ ಯಾವುದೇ ಯೋಚನೆ ಮಾಡದೆ ಪಿ ಎಸ್ ಐ ನಂತರ ನಮ್ಮ ವಕೀಲರ ಸದಸ್ಯರು ಯಾಕೆ ನೀವು ಆ ವ್ಯಕ್ತಿಗೆ ನ್ಯಾಯ ಕೊಡ್ತಾ ಇಲ್ಲ ಅಂತಂದು ವಿಚಾರಿಸಿದಾಗ, ಏ ಶಂಟ ನೀ ಏನು ಹರ್ಕೋತಿ ಮತ್ತು ಬೋಸಡಿ ಮಗನ ನೀನು ಭಾಳ ಸೊಕ್ಕ ಬಂದೈತಿ ತಂದ ಕೋರ್ಟ್ ಆವರಣದೊಳಗೆ ಅವರ ಹಾಕಿದಂಥ ವಕೀಲರ ಕೋರ್ಟನ್ನು ಹಿಡಿದು ಎಳೆದಾಡಿ ಅವ್ರಿಗೆ ಅವಮಾನಪಡಿಸಿ ಮತ್ತು ಅವ್ರ ಮೇಲೆ ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟದ್ದು. ಆ ಹಲ್ಲೆ ಮಾಡಲು ಪ್ರಯತ್ನ ಪಟ್ಟಾಗ ನಮ್ಮ ವಕೀಲರ ಬಂಧುಗಳು ಅವರನ್ನು ಆ ಆ ಜಗಳವನ್ನು ಬಿಡಿಸಿರ್ತಾರೆ. ಮತ್ತು ಈಗ ಪಿ ಎಸ್ ಐ ವರ್ತನೆ ಹೆಂಗಿದೆ ಅಂದ್ರೆ ಭಯಂಕರ, ಏನು ಬಂದವರಿಗೆಲ್ಲ ಹರೆಸ್ಮೆಂಟ್ ಕೊಡೋದು, ಬರೀ ಹಣ ವಸೂಲಿ ಮಾಡೋದು, ವಕೀಲರಿಗೆ ಏಜೆಂಟ್ ಅನ್ನೋದು, ಮತ್ತು ವಕೀಲರು ಬಂದ್ರೆ ಅಂದ್ರೆ ವಕೀಲರು ಕರ್ಕೊಂಡು ಬಂದ್ರೆ ನಿಮ್ಗೆ ನ್ಯಾಯ ಕೊಡೋದಿಲ್ಲ ಅನ್ನೋದು ಏನು, ಮತ್ತು ಈ ರೀತಿಯಾಗಿ ಯಾವುದೇ ಸಾರ್ವಜನಿಕರಿಗೂ ಸಹ ಅವ್ರಿಗೆ ಸಹಕಾರ ಕೊಡೋದಿಲ್ಲ.
ಮತ್ತು ವಕೀಲರನ್ನ ಕಂಡ್ರ ವಕೀಲರು ಕಂಡ್ರ ಅಯ್ಯ ಅವ್ರ ಬಂಡವಾಳ ಕಡಿಮೆ ಆಗ್ತೈತಿ, ವಕೀಲರನ್ನ ಕರ್ಕೊಂಡು ಬರಬೇಡ್ರಿ ಅನ್ನೋ ಒಂದು ವಿಚಾರದಿದ್ದಾಗ ನಮ್ಮ ಸಹೋದ್ಯೋಗಿ ರಾವ್ ಏನು ಮಾಡ್ರು, ಆ ವ್ಯಕ್ತಿಗೆ ನ್ಯಾಯ ಕೊಡಲಿಕ್ಕೆ ನಾಲ್ಕೈದು ತಿಂಗಳು ಅಲೆದಾಡ್ರು. ಮತ್ತು ಅವ್ನು ಸತ್ತು ಹೋದ್ರೂ ಅವ್ನಿಗೆ ನ್ಯಾಯ ಸಿಗಲಿಲ್ಲ. ಅಂದರೆ ಇವತ್ತು ಅವರ ಕುಟುಂಬದವ್ರನ್ನ ಕರೆದುಕೊಂಡು ಬಂದು ನಮಗೆ ನ್ಯಾಯ ಕೊಡ್ರಿ ಅಂತ ಕೇಳಿದಾಗ ಅದು ಇದು ಯಾರ ವಿರುದ್ಧ ಕಂಪ್ಲೇಂಟ್ ಇದೆ ಅಂದ್ರೆ ಈಗ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾದಂಥ ಆಶಾ ಐಹೊಳೆ ಅವರ ವಿರುದ್ಧ ಫಿರ್ಯಾದಿ ಇರೋದ್ರಿಂದ ಈ ಪಿ ಎಸ್ ಐ ಅವರ ರಾಜ ರಾಜಕೀಯ ಪ್ರಭಾವಕ್ಕೊಳಗಾಗಿ ಅವ್ರ ಮೇಲೆ ಯಾವುದೇ ರೀತಿಯಿಂದ ಆ್ಯಕ್ಷನ್ ತಗೊಳ್ಳಿಲ್ಲ. ಯಾಕಂದರೆ ಇವತ್ತು ಎನ್ ಪ್ರಶಾಂತ್ ಅನ್ನೋ ವ್ಯಕ್ತಿ ಮೇಲೆ ಸಾಕಷ್ಟು ಪ್ರಕರಣಗಳು ದಾಖಲದಾವ. ಅವ ಮ್ಯಾ ಅಥಣಿಯಲ್ಲಿ ಸಾಕಷ್ಟು ಕೋಟಿಗಟ್ಟಲೆ ಲೂಟಿ ಮಾಡ್ಯಾನ, ಅಂಥವ್ರ ಮೇಲೆ ಕ ಕ್ರಮ ಕೈಗೊಳ್ಳದನ. ಮತ್ತು ಯಾವುದೋ ಒಂದು ರಾಜಕೀಯ ಪ್ರೆಷರ್ ಒತ್ತಡಕ್ಕಾಗಿ ಈ ಪಿ ಎಸ್ ಐ ನಮ್ಮ ಸಹೋದ್ಯೋಗಿ ಮೇಲೆ ಹಲ್ಲೆ ಮಾಡ್ಯಾನ. ಅದಕ್ಕೆ ಅವು ಈ ಔಟಿ ಪಿ ಎಸ್ ಐ suspend ಆಗುವವರಿಗೆ ನಮ್ಮ ಹೋರಾಟ ನಿರಂತರವಾಗಿರ್ತೈತಿ.